ನಾನಿರೋದು ತುಮಕೂರಲ್ಲಿ. ಇವಾಗ ನನ್ನ ತಾಯಿ ಮನೆ ಬೆಂಗಳೂರಲ್ಲಿತ್ತು. ನನ್ನ ಮಗನಿಗೆ ನಾನು ಸೆಕೆಂಡ್ ಡೋಸ್ ಆಫ್ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಾಗಿತ್ತು. ಸೊ ಆಶಾ ವರ್ಕರ್ಸ್ ಮುಖಾಂತರ ನನಗೆ ಯುವಿನ್ ಪೋರ್ಟಲ್ ಬಗ್ಗೆ ಗೊತ್ತಾಯಿತು.
ಆ್ಯಕ್ಚುಲಿ ನಮಗೆ ನಿನ್ನೆನೇ ಮೆಸೇಜ್ ಬಂತು ಯುವಿನಿಂದ, ಲೈಕ್ ಮಗುಗೆ ವ್ಯಾಕ್ಸಿನೇಷನ್ ಡ್ಯೂ ಇದೆ, ಹಾಕ್ಸ್ಬೇಕು, ಇಂಜೆಕ್ಷನ್ ಹಾಕ್ಸ್ಬೇಕು ಅಂತ. ಸೊ ಹಾಗೆ ನಮ್ಮ ಸಿಸ್ಟರು ಕಾಲ್ ಮಾಡಿ ಕೂಡ ಹೇಳಿದ್ರು, ನಾಳೆ ಬಂದು ಇಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಳ್ಳಿ ಅಂತ.
ವ್ಯಾಕ್ಸಿನೇಷನ್ ಅಪ್ಡೇಟ್ ಮಾಡಿದ್ಮೇಲೆ ಅವ್ರಿಗೆ ಮೆಸೇಜ್ ಹೋಗುತ್ತೆ, ಯಾವ ವ್ಯಾಕ್ಸಿನೇಷನ್ ಹಾಕಿದ್ದೀವಿ ಅಂತ. ಮತ್ತು ನೆಕ್ಸ್ಟ್ ವ್ಯಾಕ್ಸಿನೇಷನ್ ಬರೋದಕ್ಕೆ ಅವ್ರಿಗೆ ರಿಮೈಂಡರ್ ಮೆಸೇಜಸ್ ಹೋಗುತ್ತೆ. ನೆಕ್ಸ್ಟ್ ಅವ್ರಿಗೆ ಏನಾದ್ರು ನಾವು ಡ್ಯೂ ಲಿಸ್ಟ್ ತೆಗೆದ್ಬಿಟ್ಟು.
So which is very useful, user friendly ಆಗಿ ಕೂಡ ಇದೆ. ಯುವಿನ್ ಪೋರ್ಟಲ್ ಕೂಡ ಯೂಸರ್ ಫ್ರೆಂಡ್ಲಿ ಆಗಿದೆ.
ನಾನು ಇವತ್ತು ಇವತ್ತು ಕೂತ್ಕೊಂಡು ಏನು ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ವ್ಯವಸ್ಥೆಯಲ್ಲೇನು ಯುವಿನ್ ಪೋರ್ಟಲ್ ಅಂತೂ ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ಫುಲ್ಲಾಗಿ ಮಾಡ್ತಾ ಇದ್ದಾರೆ.